ನನ್ನ ಹೆಸರು ಶಿಲ್ಪಾ ಎನ್ ಎಸ್. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನೆತಾಳು ಇಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಈ ದಿನ ನಮ್ಮ ಶಾಲೆಗೆ ರಮೇಶ್ ಪೂಜಾರಿ ಎಂಬುವಂಥ ಬೆಳಗಾವಿಯ ಸೈಕಲ್ ಭೀಷ್ಮ ಅಂತ ಹೇಳಿನೇ ಪ್ರಸಿದ್ಧರಾದಂಥ ಇವರು ನಮ್ಮ ಶಾಲೆಯಲ್ಲಿ ಮಕ್ಕಳು ಮೊಬೈಲ್ ಬಳಸುವುದಿಲ್ಲ ಅನ್ನುವಂಥ ಪ್ರತಿಜ್ಞೆಯನ್ನು ಒಂದು ಪೇಪರ್ನಲ್ಲಿ ಓದಿ ಆ ಅದನ್ನು ನೋಡಿ ತುಂಬ ಖುಷಿ ಪಟ್ಕೊಂಡು ನಮ್ಮ ಮಕ್ಕಳನ್ನು ನೋಡೋದಕ್ಕೆ ಈ ದಿನ ನಮ್ಮ ಶಾಲೆಗೆ ಬಂದಿರ್ತಾರೆ. ಅವರು ನಮ್ಮ ಶಾಲೆಗೆ ಬಂದಿದ್ದು ತುಂಬ ಖುಷಿ ಆಯಿತು. ಹಾಗೆ ನಮ್ಮ ಮಕ್ಕಳು ಕೂಡ ಇದರಿಂದ ಪ್ರೇರಣೆ ಆಗಿ ಇವಾಗ ತುಂಬ ಮಕ್ಕಳು ಮೊಬೈಲ್ ಬಳಸೋದನ್ನು ಬಿಟ್ಟಿದ್ದಾರೆ. ಇನ್ನು ಇಲ್ಲಿ ಬ ಬ ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿರುವಂಥ ಎಲ್ಲ ಮಕ್ಕಳು ಕೂಡ ಮೊಬೈಲ್ ಬಳಸೋದನ್ನು ಬಿಟ್ಟು ಅವರ ಭವಿಷ್ಯ ಇನ್ನೂ ಉಜ್ವಲವಾಗಿ ಆಗಲಿ ಅಂತ ಹೇಳಿ ಹಾರೈಸ್ತಾರೆ.
ನಾವು ಈಗಾಗಲೇ ಮೊಬೈಲ್ ಬಳಸುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುತ್ತೇವೆ. ಆ ಪ್ರತಿಜ್ಞೆಯಂತೆ ಇನ್ನು ಮುಂದೆಯೂ ಸಹ ಮೊಬೈಲನ್ನು ಅನವಶ್ಯಕವಾಗಿ ಬಳಸುವುದಿಲ್ಲ, ಹಾಗೆ ಮೊಬೈಲ್ಗಾಗಿ ಪೋಷಕರನ್ನು ಪೀಡಿಸುವುದಿಲ್ಲವೆಂದು ಮತ್ತೊಮ್ಮೆ ಪ್ರತಿಜ್ಞೆ ಸ್ವೀಕರಿಸುತ್ತಿದ್ದೇವೆ.
ನನ್ನ ಹೆಸರು ಅಶ್ವಿನಿ ಅಂತ. ನಾನು ಹೊನ್ನೆತಾಳು ಶಾಲೆಯಲ್ಲಿ ಸಹ ಶಿಕ್ಷಕಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಿದ್ದೇನೆ. ಸುಮಾರು ಒಂದೂವರೆ ತಿಂಗಳ ಹಿಂದೆ ನಾವು ನಾವು ಮತ್ತು ಮಕ್ಕಳು ಮೊಬೈಲನ್ನು ಅನವಶ್ಯಕವಾಗಿ ಮುಟ್ಟೋದಿಲ್ಲ ಅಂತ ಹೇಳ್ಕೊಂಡು ಪ್ರಮಾಣವನ್ನು ತಗೋ ತೆಗೆದುಕೊಂಡಿದ್ದು. ಇದು ಎಷ್ಟು ಎಫೆಕ್ಟಿವ್ ಆಗಿದೆ ಅಂತ ನಮ್ಮ ಎಷ್ಟು ಎಫೆಕ್ಟಿವ್ ಆಗಿರುತ್ತೆ ಅಂತ ನಮ್ಗೆ ಗೊತ್ತ ಗೊತ್ತಿರಲಿಲ್ಲ. ಬೆಳಗಾವಿಯಿಂದ ಶ್ರೀಯುತ ರವಿ ಪೂಜಾರಿ ಸರ್ ಅವರು ಸುಮು ಸುಮಾರು ನಾನು ಮುನ್ನೂರೈವತ್ತು ನಾನ್ನೂರು ಕಿಲೋಮೀಟರ್ ದೂರ ಇರುವಂತಹ ಬೆಳಗಾವಿಯಿಂದ ರಮೇಶ್ ಪೂಜಾರಿ ಸರ್ ಅವರು ನಮ್ಮ ಶಾಲೆ ಮಕ್ಕಳನ್ನ ನೋಡೋದಕ್ಕಾಗಿ ಅವರು ತಮ್ಮ ಸೈಕಲ್ ಮೂಲಕ ಬಂದಿದ್ದಾರೆ. ಅವರ ಸಮಾಜದ ಬಗ್ಗೆ ಅವರಿಗಿರೋ ಕಳಕಳಿ ನಮ್ಮೆಲ್ಲರಿಗೂ ತುಂಬ ಸ್ಫೂರ್ತಿಯನ್ನ ಕೊಡುತ್ತೆ. ಹಾಗೆ ನಮ್ಮ ಮಕ್ಕಳು ಕೂಡ ಒಂದು ಈ ಒಂದೂವರೆ ತಿಂಗಳಲ್ಲಿ ಮಕ್ಕಳು ಮತ್ತೆ ಮಕ್ಕಳು ಕೂಡ ಅನವಶ್ಯಕವಾಗಿ ಮೊಬೈಲನ್ನು ಮುಟ್ತಾ ಇಲ್ಲ. ಪೇರೆಂಟ್ಸ್ಗಳು ಫೋನ್ ಮಾಡಿಕೊಂಡು ತುಂಬಾ ಸಂತೋಷವನ್ನ ವ್ಯಕ್ತಪಡಿಸ್ತಿದ್ದಾರೆ.
ಶಿವಮೊಗ್ಗ ಸುದ್ದಿ ಕೇಳಿದಾಗ ನನಗೆ ಹೊನ್ನೆತಾಳು ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಮೊಬೈಲ್ ಬಳಸದಿರಲು ಪ್ರತಿಜ್ಞೆ ಮಾಡಿದ್ದಾರೆ ಅಂತ ತಿಳಿದವಾಗ ನನಗೆ ಭಾಳ ಭಾಳ ಖುಷಿಪಟ್ಟೆ. ಯಾಕಂದರೆ ನೋಡ್ತಾ ಇದ್ದೇವೆ ನಾವು ಮಕ್ಕಳ ಕತೆ ಏನಾಗ್ತಾಯಿದೆ ಮೊಬೈಲಿಂದ ಅಂತ. ಆದ್ದರಿಂದ ಮನಸ್ಸಿಗೆ ಭಾಳ ಬೇಜಾರಾಗುತ್ತೆ, ಏನು ಮಾಡಲಿಕ್ಕೆ ಆಗೋಲ್ಲ. ಆದರೆ ಈ ಮಕ್ಕಳು ಒಂದು ಪ್ರತಿಜ್ಞೆ ಮಾಡಿದ್ದು ನನಗೆ ಸಂ ತುಂಬ ಸಂತೋಷ ಬಂದ್ದರಿಂದ ನಾನು ಒಂದು ಪ್ರತಿಜ್ಞೆ ಮಕ್ಕಳಲ್ಲಿ ಮಾಡಿದೆ. ಈ ಅಜ್ಜ ಸೈಕಲ್ ಮೇಲೆ ಬಂದು ನಿಮ್ಮನ್ನು ಅಭಿನಂದಿಸ್ತೇನಂತ ನಾನು ಆಗಸ್ಟ್ ಹದಿನೈದಕ್ಕೆ ಬೆಳಗಾವಿಯಿಂದ ಹೊರಟಿದ್ದೇನೆ.
ನಿನ್ನೆ ಎಷ್ಟು ತಾರೀಕು?
ಇಪ್ಪತ್ತು.
ಇಪ್ಪತ್ತೊಂದನೇ ತಾರೀಕು ಸಂಜೆ ಆರು ಗಂಟೆಗೆ ನಾನು ಹೊನ್ನೆತಾಳು ಹಿರಿಯ ಪ್ರಾಥಮಿಕ ಶಾಲೆಗೆ ಬಂದು ಮುಟ್ಟಿದ್ದೇನೆ.
ಏನು ಅನ್ಸತ್ತೆ ನೋಡಿದ್ರೆ ನಿಮ್ಗೆ ಏನು ಅನ್ಸತ್ತೆ?
ಇಲ್ಲ, ಶಾಲೆ ವಾತಾವರಣ ನಾನು ಯಾವಾಗ ಮೊಬೈಲ್ ಬಳಸದಿರಲು ಪ್ರತಿಜ್ಞೆ ಮಾಡಿದ್ದು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಇದು ಪ್ರಥಮ ಅಂತ ನನಗೆ ಕಾಣಿಸುತ್ತೆ. ನನಗೆ ಭಾಳ ಖುಷಿಯಾಯಿತು. ಪ್ರತಿಯೊಂದು ಶಾಲೆಯಲ್ಲಿ ಇಂಥದ್ದಾಗಬೇಕೆಂಬ ಒಂದು ಉದ್ದೇಶ ಇಟ್ಕೊಂಡೆ ಈ ಸೈಕಲಿಗೆ ಸೈಕಲ್ ಮೇಲೆ ನಾನು ಇಲ್ಲಿಗೆ ಬಂದಿರ್ತೇನೆ.
ಇನ್ನು ಪ್ರಯಾಣ.
ಮುಂದಿನ ಪ್ರಯಾಣ ಇವತ್ತು ಇಲ್ಲೇ ಉಳ್ಕೊಂಡು ಸ್ವಲ್ಪ ಫ್ರೀಯಾಗಿ ನಾಳೆ ಇಲ್ಲಿಂದ ಬೆಳಗಾವಿಗೆ ಹೊರಡ್ತೇನೆ.